ವಿಜಯಪುರ ಶಾಲೆ ಹಿಂಭಾಗವೇ ನಕಲಿ ಮದ್ಯ ತಯಾರು ಘಟಕ. ಸಿಂದಗಿ ಪಟ್ಟಣದ ಮೊರಟಗಿ ರಸ್ತೆಯಲ್ಲಿರುವ ಲೋಯೋಲಾ ಆಂಗ್ಲ ಮಾಧ್ಯಮ ಶಾಲೆ ಹಿಂಬದಿಯಲ್ಲಿರುವ ಜಮೀನಿನ ಶೆಡ್ ಒಂದರಲ್ಲಿ ಅಕ್ರಮವಾಗಿ ಮದ್ಯ ತಯಾರಿಸುತ್ತಿದ್ದ ಘಟಕದ ಮೇಲೆ ವಿಜಯಪುರ ಅಬಕಾರಿ ಇಲಾಖೆ ದಾಳಿ ನಡೆಸಿ ಎಂಟೂವರೆ ಲಕ್ಷ ಮೌಲ್ಯದ ಮದ್ಯವನ್ನ ನಿನ್ನೆ ಸೀಸ್ ಮಾಡಿದ್ದಾರೆ. ಅಮೋಘಸಿದ್ದ ಹೂಗಾರ ಎಂಬಾತನ ಜಮೀನಿನ ಶೆಡ್ಡಿನ ಮೇಲೆ ಅಬಕಾರಿ ಸಿಬ್ಬಂದಿ
ಸರ್, ಇದು ಸ್ಪಿರಿಟ್ ಕ್ಯಾನ್ಗಳು ಸರ್. ಏ, ನಿಮ್ಮ ಹೆಸರು?
ಇದು ಕಂಟಿನ್ಯೂ ಇರ್ಬೇಕಿಲ್ಲ.
ದಾಳಿ ಮಾಡಿ ಐನೂರ ಅರವತ್ತೊಂದು ಲೀಟರ್ ನಕಲಿ ಮದ್ಯ, ನೂರ ನಲವತ್ತು ಲೀಟರ್ ಮದ್ಯ ಸಾರ ಹಾಗೂ ನಕಲಿ ಮದ್ಯ ತಯಾರಿಸುವ ವಸ್ತುಗಳನ್ನು ವಶಕ್ಕೆ ಪಡೆದಿದ್ದಾರೆ.
ನಿಮ್ಮದು ಪ್ರಾಪರ್ ಹುಬ್ಳಿ. ಏ, ನಿಮ್ಮ ಹೆಸರೇನು? ಏ, ನಿನ್ನ ಹೆಸರೇನು?
ನಕಲಿ ಸ್ಟಿಕ್ಕರ್, ಬಾಟಲ್ ಹಾಗೂ ಕಲಬೆರಕೆ ಮದ್ಯವನ್ನ ತಯಾರಿ ಮಾಡಲಾಗ್ತಿತ್ತು.
ಅಭಿಷೇಕ. ಏ, ನಿನ್ನ ಅಮೋಘ.
ಕೃಷ್ಣ ಸರ್, ಕೃಷ್ಣ ಬಾಂಡಿಗೆ.
ಹಾಂ, ಕೃಷ್ಣ ಬಾಂಡಿಗೆ. ಏ, ನಿಮ್ಮ ಹೆಸರೇನು?
ನಾಗರಾಜ್.
ನಾಗರಾಜ್ ಸರ್. ಅವೆಲ್ಲ ಇಂಪೀರಿಯಲ್ ಬ್ಲೂದು ಫ್ರಂಟ್ ಸ್ಟಿಕ್ಕರ್ ಸರ್ ಇದು.
ಇಂಪೀರಿಯಲ್ ಬ್ಲೂ ಮ್ಯಾಕ್ಡೊನಲ್ಡ್
ಇಂಪೀರಿಯಲ್ ಬ್ಲೂ ಸರ. ಮತ್ತು ಇದು ಬ್ಯಾಕ್, ಇದು front side sir, bottle front side sticker sir ಇದು. ಇದು ಬ್ಯಾಕ್ ಸೈಡ್ ರೇಟ್ ಇರೋದು.
ಇದು
ಕರ್ನಾಟಕ ರಾಜ್ಯದಲ್ಲಿ ಮಾರಾಟ. ಬಾರಪ್ಪ, ಒಂದು ಬಾಟಲ್ ಸಾಹೇಬ್ರಿಗೆ ಲಾಕ್ ಮಾಡಿ ತೋರಿಸ್ಬಾ.
ಬಾಟಲ್
ತಗೋ. ಇಲ್ಲಿ ಇಲ್ಲಿ ಬಾ, ಇಲ್ಲಿ ಎತ್ ಬಾ ಇಲ್ಲಿ.
ಇಲ್ಲಿ ಎದ್ ಬಾ, ಎದ್ ಬಾ.
ಕೆರಮಲ್ ಐತೆ ಸರ್.
ಇದು ಇದು ಒಂದು ನಿಮಿಷ, ಒಂದು ನಿಮಿಷ. ಇದು ಎತ್ತಿಲ್ಲಿ. ಈಗ ಈಗ ಮ್ಯಾಗ ಬೂಚ್ ಹಾಕಿದ್ದೀನಿ ಈಗ ಇದನ್ನ. ಇದು ಬೂಚ್ ಅದು, ಅದನ್ನ ಓಪನ್ ಮಾಡು.
ಹಾಂ, ಓಪನ್ ಮಾಡಿ ಹಾಕ್ರಿ ನಮ್ಮ.
ಹಾಂ,
ಸರ್, ಇದು
ಹ್ಞೂ ಓಪನ್ ಮಾಡಿ ಹಾಕ.
ಹಾಕ್
ಇದು ಹಿಂಗೆ ಬಾಟಲ್ ಪ್ಯಾಕ್ ಮಾಡ್ತಾರೆ ಸರ್.
ಹ್ಞೂ
ಈ ಬೂಚ್ ಹಾಕ್ತಾರೆ ಸರ್.
ಹಾಕ್ ಹಾಕಿ ಅದನ್ನ ಕ್ಯಾಪ್ ಇದು.
ಈಗ ಹಾಕಿದನ್ನ.
ಹಾಕೋದು
ಏ, ಇದು ಹಾಕಪ್ಪ.
ಹಾಕ ಹಾಕ ಹಾಕ.
ಹ್ಞೂ,
ಅದು ಹಾಕಿ ಮಾಡೋದಲ್ಲ.
ಹಾ ಸರ್, ಅದನ್ನ ಕ್ಯಾ ಲಾಕರ್ ಹಂಗೆ ಇಡ್ತಾರೆ ಸರ್. ಹಂಗಿಟ್ಟು ಸುತ್ತಿಗೆ ತಗೊಂಡು ಹಂಗೆ ಬಡಿತಾರೆ ಸರ್.
ರೈಟ್.
ಅದು ವಿಸ್ಕಿ ಸರ್, ಇದು ಬಾಟಲ್ ಸರ್. ಇದು I B ವಿಸ್ಕಿದು ಇದ್ರೊಳಗೆ ಈಗ ಫಿಲ್ ಮಾಡ್ಯಾರ ಸರ್.
ಹ್ಞೂ
ಡೂಪ್ಲಿಕೇಟ್ ಸ್ಪಿರಿಟ್ ಸರ್ ಇದನ್ನ. ಇದನ್ನ ಈಗ ಅವ ಪ್ಯಾಕ್ ಮಾಡ್ತಾನೆ ಸರ್.
ಮಾಡು.
ಏ, ಮಾಡೋ, ಇದನ್ನ ಪ್ಯಾಕ್ ಮಾಡಿ ಸಾಹೇಬ್ರಿಗೆ ತೋರ್ಸರ್ ಇದನ್ನ. ಅದು ಬೂಚ್ ಅಷ್ಟೇ ಹಾಕ್ಬೇಕನ್ನ, ಅದನ್ನ ಟೋಟಲ್ ಟೈಟ್ ಬಿಗಂಗಿಲ್ಲ ಅದನ್ನ.
ಸುಮ್ಮನೆ ಅಷ್ಟು ಹಾಕಿದ್ರೆ ಸಾಕ.
ಹಾಂ ಹಾಂ ಸರ್, ಅದನ್ನ ಸುತ್ತಿಗೆ ತಗೊಂಡು ಲಾಕರ್ ಏನು ಇರ್ತೈತಲ್ಲ ಸರ್, ಅದನ್ನ ಹಂಗೆ ಬಡಿತಾರೆ ಸರ್ ಅದನ್ನ.
ಹಾಂ, ಹ್ಞೂ ಆಯ್ತಾ.
ಆಯ್ತಾ? ಕೊಡಿಲಿ ಸರ್.
ಹ್ಞೂ
ಅದು ಒಂದು ಕಂಪ್ಲೀಟ್ ಲಾಕ್ ಐತೆ ಸರ್ ಅದು.
ಸ್ಟಿಕ್ಕರ್ ಅಂಟಿಸ್ಬಿಡಿ. ಇದು
ರಾತ್ರಿ ಮಾಡಿದ್ರಿ.
ಏ,
ಬಾಕ್ಸ್
ಹಾಂ ಸರ್,
ನಿನ್ನೆ ಒಂದು ನಿಮಿಷ ಕ್ಲೋಸ್ ಮಾಡಿ.
ಇತ್ತು ಇದು ಬಾಟಲ್.
ಸರಿ ಸರಿ.
ಹಾಂ, ಆ ಆ ರೀತಿ ಅಂಟಿಸಿದ್ರೆ ಮುಗೀತು, ಪ್ಯಾಕ್ ಆಗುತ್ತೆ ಅದು.
ಹಾಂ, ಹಿಂದೊಂದು ಮಾಡ್ಬೇಕು ರೀ.
ಹಾಂ, ಹಿಂದೊಂದು ಹಚ್ಬೇಕಾ? ಹಿಂದೆ ಹಚ್ಚೋದು ಎಲ್ಲಿ ಐತದ?
ನಾವು ಪಾಸ ಹಚ್ಚಿಗ ಅವ್ರ.
ಅದೇ ಆಮೇಲೆ ಇದು ಒಂದು ಹ್ಯಾಮರು ಪ್ಲಸ್ ಅದು
ಸ್ಟ್ರೆಂತ್ ನೋಡೋದು ಕೊಡಿ.
ಅನ್ಕೊಂಡು.
ಇದು ಕೂಡಲೇ
ಹ್ಞೂ.
ಫುಲ್ ಇದ್ದಿದ್ದು ಕೊಡು ಸರ್.
ಹ್ಞೂ ಈ ದಿನ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗಿನ ಜಾವ ರೇಂಜ್ ಇನ್ಸ್ಪೆಕ್ಟ್ರು ಅವ್ರ ತಂಡ ಏನು ಇವತ್ತಿನ ದಿವಸ ಸಿಂದಗಿ ತಾಲೂಕು, ಬಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಒಂದು ಎರಡು ಮೂರು ಕಿಲೋಮೀಟ್ರ್ ಅಂತರದಲ್ಲಿ ಒಂದು ಗದ್ದೆಯಲ್ಲಿ ಜಮೀನಿನಲ್ಲಿ ನಕಲಿ ಮದ್ಯ ತಯಾರಿಕೆಯ ಮಾಹಿತಿ, ನಕಲಿ ಮದ್ಯ ತಯಾರಿಕೆ ಕಂಡುಬಂದಿದ್ದರಿಂದ ದಾಳಿ ಮಾಡಿ ಅರವತ್ತೈದು ರಟ್ಟಿನ ಪೆಟ್ಟಿಗೆಗಳು, ಸುಮಾರು ಒಂದು ಐದುನೂರು ಲೀಟ್ರ್ ಐದುನೂರು ಲೀಟ್ರಷ್ಟು, ಸುಮಾರು ಒಂದು ಮೂರು ಸಾವಿರ bottle one eighty M L McDowell number one ಮತ್ತು ಇಂಪೀರಿಯಲ್ ಬ್ಲೂ, ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಅನುಮಾನ ಬರದ ರೀತಿಯಲ್ಲಿ ನಕಲಿ ಸ್ಟಿಕ್ಕರ್ ಮತ್ತು ಅಂಟಿಸೋದು, ಅಡೆಸಿವ್ ಲೇಬಲ್, ಭದ್ರತಾ ಚೀಟಿ ನಕಲಿ ತಯಾರು ಮಾಡ್ಕೊಂಡು ಬಂದು ಬೂಚು, ಕ್ಯಾಪು ಮತ್ತು ಅದಕ್ಕೆ ಸ್ಟ್ರೆಂತ್ ನೋಡೋಕ್ಕೆ ಥರ್ಮೋಮೀಟ್ರು, ಅಲ್ಕೋಮೀಟ್ರು ಎಲ್ಲ ಸಿದ್ಧಪಡಿಸ್ಕೊಂಡು ಎಲ್ಲ ನಕಲಿ ಇದಕ್ಕೆ ಕ್ಯಾರಮೆಲ್ಲು, ಸ್ಪಿರಿಟು ನೂರ ಐವತ್ತು ಲೀಟ್ರು ಸ್ಪಿರಿಟ್ ಈಗಾಗಲೇ ಉಳಿದಿರುವಂಥದ್ದು, ಆಲ್ರೆಡಿ ಮಾಡಿರ್ಬೋದು ಒಂದು ಐದುನೂರು ಲೀಟ್ರು.
ಈ ಕಡೆ ಅಷ್ಟೇ ಇಡಿ. ಇಲ್ಲ.
ಇದೆಲ್ಲವೂ ಪ್ಲ್ಯಾಂಡ್ ಆಗಿ ಆರು ಜನ ಆರೋಪಿಗಳು, ಒಬ್ಬರು ಇದೇ ಜಮೀನು ಇದ್ದಂಥವ್ರು ಮತ್ತು ಐದು ಜನ ಹೊರಗಿನವರು, ಬೇರೆ ಬೇರೆ ಸ್ಥಳಗಳಿಂದ ಬಂದವರು ಅಂತ ಈಗಾಗಲೇ ಹೇಳಿದ್ದಾರೆ.
ಅಂಚನ
ಅವರು ಆರು ಜನ ಆರೋಪಿಗಳು ಎಲ್ಲಿಂದ ಹೇಗೆ ಏನು ಎತ್ತ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ. ಇವತ್ತಿನ ದಿವಸ ಈ ಕಾರ್ಯಾಚರಣೆಯಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯ ಸಿಂದಗಿ ರೇಂಜ್ ಅಬಕಾರಿ ಅಧಿಕಾರಿ ಮತ್ತು ಸಿಬ್ಬಂದಿ ಮತ್ತು E I B sub division ಎಲ್ಲ ಡಿಸ್ಟಿಕ್ಕಿನ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿ, ವಿಶೇಷವಾಗಿ ಶಿವಾನಂದ್ ಹೂಗಾರ್ ಅವರು ಈ ತಂಡದಲ್ಲಿ ನೇತೃತ್ವ ವಹಿಸಿ ಮತ್ತು ಮಾಹಿತಿಯನ್ನು ಕಲೆ ಮಾಡಿ ಈ ದಾಳಿ ಮಾಡಿ ಸುಮಾರು ಅಂದಾಜು ಮೌಲ್ಯ ಒಂದು ಹತ್ತು ಲಕ್ಷ ಇದೆಲ್ಲ ವರ್ತಾಗುವಂಥದ್ದು. ಈ ನಕಲಿ ಹಾವಳಿಯನ್ನು ತಡೆಗಟ್ಟಲಿಕ್ಕೆ ಇನ್ನೂ ನಾವು ಜಾಗೃತರಾಗಬೇಕಾಗಿದೆ. ಇನ್ನೂ ಹೆಚ್ಚು ಹೆಚ್ಚು ಇದನ್ನು ಪತ್ತೆ ಹಚ್ಚಿ ತಡೆಗಟ್ಟುವ ನಿಟ್ಟಿನಲ್ಲಿ ಇವತ್ತಿನ ಈ ಕಾರ್ಯಾಚರಣೆ ತುಂಬ ಶ್ಲಾಘನೀಯವಾದದ್ದು ಮತ್ತು ತುಂಬ ನನಗೆ ಭಾಳ ಹ್ಯಾಪಿ ಅನ್ನಿಸ್ತದೆ. ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವ್ರನ್ನ ನಾನು ತುಂಬ ಹೃದಯದಿಂದ ನಾನು ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ ಅಂತ. ಅದಕ್ಕೆ ಇದೆಲ್ಲ ಕಾರ್ಯಾಚರಣೆ ನಿರಂತರವಾಗಿ ಜಾಗೃತರಾದಾಗ ಮಾತ್ರ ಸಾಧ್ಯ. ಇದೆಲ್ಲ ನಕಲಿ ಮದ್ಯ ನೋಡಿಬಿಟ್ರೆ ಇದು ಬಹಳ ಇವ್ರದ್ದೊಂದು ಜಾಲನ ಇದೆ, ಈ ಜಾಲವನ್ನು ಭೇದಿಸಬೇಕು, ಮುಂದೆ ತನಿಖೆಯಲ್ಲಿ ಇದನ್ನು ಪತ್ತೆ ಹಚ್ಚಬೇಕನ್ನೋದು ನಮ್ಮ ಉದ್ದೇಶ.